ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವರೆಲ್ಲರೂ ಕೂಡ ಇದೇ ತಿಂಗಳು ಸೆಪ್ಟೆಂಬರ್ 5ನೇ ತಾರೀಕು ಒಳಗಡೆ ಎಲ್ಲ ಒಂದು ಪಿಂಚಣಿದಾರರಿಗೆ ಅಂಗವಿಕಲ ಪಿಂಚಣಿ ಆಗಿರ್ಬೋದು, ವೃದ್ಧಾಪ್ಯ ಪಿಂಚಣಿ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಪಿಂಚಣಿ ಆಗಿರ್ಬೋದು, ಅಥವಾ ವಿಧವಾ ವೇತನ ಪಿಂಚಣಿ ಆಗಿರ್ಬೋದು, ಅಥವಾ ಇನ್ನಿತರ ಮನಸ್ವಿನಿ, ಸೊ ಬೇರೆ ಬೇರೆ ರೀತಿಯ ಪಿಂಚಣಿ ಹಣವನ್ನು ಏನು ಪಡ್ಕೊಳ್ತಾ ಇರ್ತಾರಲ್ಲ, ಸೊ ಅಂಥವರೆಲ್ಲರೂ ಕೂಡ ಮುಂಚೆನೇ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿದೆ. ಇದೇ ತಿಂಗಳು ಸೆಪ್ಟೆಂಬರ್ 5ನೇ ತಾರೀಕು ಒಳಗಡೆ ನಿಮಗೆ ಪಿಂಚಣಿ ಹಣ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗತ್ತೆ ಅಂಥೇಳಿ. ಸೊ ಈಗಾಗಲೇ ಜಮೆ ಕೂಡ ಪ್ರಕ್ರಿಯೆ ನಡೀತಾ ಇದೆ, ಅದು ಎಲ್ಲರಿಗೂ ಕೂಡ ಗೊತ್ತು. ಸೊ ದಿನೇ ದಿನೇ ಕೂಡ ಸಾಕಷ್ಟು ಏನೋ ಪಿಂಚಣಿ ಹಣ ಪಡಿತಾ ಇದ್ದಾರೆ. ಆ್ಯಂಡ್ ನಾಳೆ ಬಂದುಬಿಟ್ಟು ಉಳಿದಂಥ ಜಿಲ್ಲೆಗಳು ಏನು ಉಳ್ಕೊಂಡಿರುತ್ತೆ ಎಲ್ಲ ಒಂದು ಜಿಲ್ಲೆಗಳಿಗೂ ಕೂಡ ಪಿಂಚಣಿ ಹಣ ನಾವು ಏನು ಕಂಪ್ಲೀಟಾಗಿ ಜಮೆ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಸರ್ಕಾರದವರು ಕೊಟ್ಟಿರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಕಳೆದ ಬಾರಿ ಒಂದು ವಿಡಿಯೋ ಮುಖಾಂತರ ತಿಳಿಸಿದ್ದೆ ನಿಮಗೆ, ಪಿಂಚಣಿ ಹಣ ಬಂದುಬಿಟ್ಟು ಮುಂಚೆ ಯಾವ ಥರ ಬರ್ತಿತ್ತು ಅಂದರೆ 20ನೇ ತಾರೀಕು ಒಳಗಡೆ ಪಿಂಚಣಿ ಹಣ ಬಂದುಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗ್ತಿತ್ತು. ಸೊ ಈ ವರ್ಷದಿಂದ ಕೂಡ ಪ್ರತಿ ತಿಂಗಳು ಕೂಡ ಅದೇ ರೀತಿಯಾಗಿ ಬರ್ತಾ ಇದ್ದಂಥದ್ದು. ಸೊ ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಕೂಡ ಬೇಸರವನ್ನು ವ್ಯಕ್ತ ಕೂಡ ಪಡಿಸಿದ್ರು. ಸೊ ಇದಕ್ಕೆ ಕಾರಣ ಬಂದುಬಿಟ್ಟು ಗೃಹಲಕ್ಷ್ಮಿ ಹಣ ಅಂತ ಅದು ಇದು, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು, ಸೊ ಸಾಕಷ್ಟು ವಿಚಾರಗಳನ್ನ ವೃದ್ಧಾಪ್ಯ ಪಿಂಚಣಿ ಅಂದರೆ ವಯಸ್ಸಾದವರು ಅಂದರೆ ಪಿಂಚಣಿ ಹಣ ಪಡ್ಕೊಳ್ತಾ ಇರುವಂಥರೆಲ್ಲರೂ ಕೂಡ ಆ ಒಂದು ಬೇಸರವನ್ನು ಕೂಡ ಮೀಡಿಯಾ ಮುಖಾಂತರ ವ್ಯಕ್ತಪಡಿಸ್ತಾ ಇದ್ರು. ಸೊ ದಿನೇ ದಿನೇ ಕೂಡ ಸರ್ಕಾರದವರು ಈ ಒಂದು ಮಾತುಗಳನ್ನ ಕೇಳಿ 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 ಅವರು ಕೂಡ ಹೇಳ್ತಾ ಇದ್ರು, ಇಲ್ಲ ನಿಮಗೆ ಖಂಡಿತವಾಗ್ಲೂ ಕೂಡ ಈ ತಿಂಗಳು 5ನೇ ತಾರೀಕು ಒಳಗಡೆ ಪಿಂಚಣಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗೇ ಆಗುತ್ತೆ. ಯಾಕೆ ಅಂತಂದರೆ ಸಾಕಷ್ಟು ಜನಗಳ ಒಂದು ಜೀವನ ನಡೀತಾ ಇರೋಂಥದ್ದು ಪಿಂಚಣಿ ಹಣದಿಂದ ಆಗಿರ್ಬೋದು, ಅಥವಾ ಅವರ ಒಂದು ಮಾತ್ರೆಗಳ ಖರ್ಚು ಕೂಡ ಪಿಂಚಣಿ ಹಣದಿಂದ ಆಗಿರ್ಬೋದು. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇರ್ತೀರ, ಆ ಒಂದು ಪಿಂಚಣಿ ಹಣದಿಂದನೇ ಅವರ ಒಂದು ಜೀವನ ನಡೀತಾ ಇದ್ದಂಥದ್ದು. ಸೊ ಹಾಗಾಗ್ಬಿಟ್ಟು ಸರ್ಕಾರದವರು ಏನು ಮಾಡಿದ್ರು, ಇಲ್ಲ ಈ ಬಾರಿ ಖಂಡಿತವಾಗ್ಲೂ ಕೂಡ ನಾವು 5ನೇ ತಾರೀಕು ಒಳಗಡೆ ಪಿಂಚಣಿ ಹಣವನ್ನು ಹಾಕ್ತೀವಿ ಅಂತಲೂ ಕೂಡ ಹೇಳ್ತಾಯಿದ್ರು. ಸೊ ಪ್ರತಿ ಸರಿ ಕೂಡ ಅವರು ಹೇಳಿರೋ ಮಾತಿನ ಪ್ರಕಾರ ನಡ್ಕೊಳ್ತಾ ಇರಲಿಲ್ಲ, ಮತ್ತೆ ಯಥಾಸ್ಥಿತಿ 20ನೇ ತಾರೀಕು ಒಳಗಡೆ ಪಿಂಚಣಿ ಹಣ ಬಂದುಬಿಟ್ಟು ಜಮೆ ಆಗ್ತಾಯಿತ್ತು. ಬಟ್ ಈಗ ಕೂಡ ಅಂದರೆ ಈ ತಿಂಗಳು ಕೂಡ ಸೆಪ್ಟೆಂಬರ್ ಏನು ಶುರು ಆಗ್ತಿದೆ, ಈ ತಿಂಗಳಲ್ಲೂ ಕೂಡ ಹೊಸದಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ರು ಸರ್ಕಾರದವರು. ಅದೇ ಪ್ರತಿ ಸರಿ ಯಥಾಸ್ಥಿತಿ ಥರ ಯಾವ್ದು ಮುಂಚೆ ಹೇಳಿದ್ರಲ್ಲ ಅದೇ ರೀತಿ ಕೂಡ ಈಗಲೂ ಹೇಳ್ತಾ ಬಂದರು, ನಿಮಗೆ ಈ ತಿಂಗಳು ಕೂಡ 5ನೇ ತಾರೀಕು ಒಳಗಡೆ ಪಿಂಚಣಿ ಹಣ ಖಂಡಿತವಾಗ್ಲೂ ಕೂಡ ಹಾಕೇ ಹಾಕ್ತೀವಿ. ಅದು ಯಾವುದೇ ರೀತಿಯ ಒಂದು ಏನೋ ಸುಳ್ಳು ಮಾಹಿತಿ ಆಗಲಿ ಅಥವಾ ಯಾವುದೇ ರೀತಿಯ ಒಂದು ಏನು ಹಾಕ್ತೀವಿ ಅಂತ ಹೇಳಿ ಮಾತನ್ನು ತಪ್ಪೋದಾಗಲಿ ಆ ಥರ ಒಂದು ಕೆಲಸಗಳನ್ನ ಮಾಡಲ್ಲ. ಖಂಡಿತವಾಗ್ಲೂ ಕೂಡ ನಿಮ್ಗೆ ಏನು ಪಿಂಚಣಿ ಹಣ ಬರಬೇಕೋ ಅದು ಈ ತಿಂಗಳು ಖಂಡಿತವಾಗ್ಲೂ ಕೂಡ ಬಂದೇ ಬರುತ್ತೆ. ಅದು 5ನೇ ತಾರೀಕು ಒಳಗಡೆ ಅಂತ ಕೂಡ ಒಂದು ಭರವಸೆಯ ಒಂದು ಮಾತನ್ನು ಕೂಡ ಹೇಳಿದರು. ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸಿದೆ. ಬಟ್ ಈಗ ಬಂದುಬಿಟ್ಟು ಅದಾದಮೇಲೆ ನಾನು ಯಾವುದೇ ರೀತಿಯ ಒಂದು ಪಿಂಚಣಿ ಹಣದ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿಲ್ಲ. Because ಯಾರೂ ಕೂಡ ಅಂದರೆ ಸಾಕಷ್ಟು ಜನ ಕಮೆಂಟಲ್ಲಿ ಹೇಳ್ತಾಯಿದ್ರು ಇನ್ನು ಪಿಂಚಣಿ ಹಣ ಬಂದಿಲ್ಲ ಅಂತೇಳಿ. ಬಟ್ ಇವಾಗ ಏನಪ್ಪ ಅಂತಂದರೆ, ಇವಾಗ ಬಂದಿರೋಂಥ ಹೊಸದಾಗಿ ಅಪ್ಡೇಟ್ ಏನಪ್ಪ ಅಂತಂದರೆ, ಯಾರ್ಯಾವ ಜಿಲ್ಲೆಗಳಿದೆ ಅಂದರೆ ಯಾವುದು ಪಿಂಚಣಿ ಹಣ ಹಾಕಬೇಕಾಗಿರೋಂಥ ಉಳಿದಂಥ ಜಿಲ್ಲೆಗಳೇನಿದೆ ಅದೆಲ್ಲ ಒಂದು ಜಿಲ್ಲೆಗಳು ಕೂಡ ನಾಳೆ ಮಂಗಳವಾರ ನಾಳೆ ಎಲ್ಲರಿಗೂ ಕೂಡ ಫಿನಿಶ್ ಮಾಡ್ತೀವಿ. ಎಲ್ಲರಿಗೂ ಕೂಡ ಒಂದು ಬ್ಯಾಂಕ್ ಖಾತೆಗೆ, ಎಲ್ಲರ ಒಂದು ಬ್ಯಾಂಕ್ ಖಾತೆಗೆ ಪಿಂಚಣಿ ಹಣ ಜಮೆ ಹಾಕ್ತೀವಿ, ನಾಳೆಗೆ ಎಲ್ಲ ಒಂದು ಹಣವನ್ನು ಫಿನಿಶ್ ಮಾಡಿ ಕೊಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಏನೋ ನಿಮ್ಮ ಅನಿಸಿಕೆ ಏನು ಅಂತೇಳಿ, ಇದರ ಬಗ್ಗೆ ಅನಿಸಿಕೆ ಅನ್ನೋದಕ್ಕಿಂತ ನಿಮಗೆ ಪಿಂಚಣಿ ಹಣ ಇವಾಗ ಪಡ್ಕೊಂಡಿದ್ರೆ ಇಲ್ಲ ಅದನ್ನು ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ. ಸೊ ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಅವ್ರು ಹೇಳಿದರೆ ಅದ್ರ ಪ್ರಕಾರ ನಾವು ಕೂಡ ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ವಿ. ಬಟ್ ಇಲ್ಲಿ ಬಂದಿದೆಯಾ ಇಲ್ಲ ಅಂತ ಗೊತ್ತಾಗೋದೇನೆಂದರೆ ನಿಮ್ಮಿಂದ ಗೊತ್ತಾಗುವಂಥದ್ದು. ಹಾಗಾಗಿಬಿಟ್ಟು ನೀವೇನಾದರೂ ಪಿಂಚಣಿ ಹಣ ಪಡ್ಕೊಂಡಿದ್ದೀವಪ್ಪ, ಅಥವಾ ಆಗಸ್ಟ್ ತಿಂಗಳಲ್ಲಿ ಪಿಂಚಣಿ ಹಣ ಪಡ್ಕೊಂಡಿದ್ದೀವಿ, ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಪಡ್ಕೊಂಡಿದ್ದೀವಿ ಅಂತ ನಿಮಗೆ ಅಂದರೆ ಪಿಂಚಣಿ ಹಣ ಪಡ್ಕೊಂಡ್ರೆ ಅಂಥವ್ರು ಏನು ಮಾಡಿ ಅಂತಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ. ಏನಕ್ಕಪ್ಪ ಪ್ರತಿ ಸರಿ ಹೇಳ್ತಾ ಇರ್ತೀನಿ ಅಂದರೆ, ಸೊ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ಸೊ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂತೇಳಿ. ಸೊ ನಿಮಗೆ ಬಂದಿಲ್ಲ ಅನ್ನೋದು ವಿಚಾರ ಸರ್ಕಾರಕ್ಕೆ ಮುಟ್ಟಬೇಕು ಅಂತಂದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿದ್ರೆ ಆ ಒಂದು ವಿಡಿಯೋ ಕೂಡ ಸರ್ಕಾರಕ್ಕೆ ಮುಟ್ಟುತ್ತೆ. ಆ್ಯಂಡ್ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಈ ಜಿಲ್ಲೆಗಳಿಗೆ ಪಿಂಚಣಿ ಹಣ ಬಂದಿಲ್ಲ ಅಂತೇಳಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಏನಾದರೂ ಸಾರಿ ನಿಮಗೆ ಏನಾದರೂ ಪಿಂಚಣಿ ಹಣ ಬಂದಿಲ್ಲ ಅಂತಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ, ಯಾವ ಜಿಲ್ಲೆ ಯಾವ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂಥೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಿಮ್ಮ ಹೆಸರನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದೆಲ್ಲ ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.